ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ. ಕಿರುಕುಳದಿಂದ ಅನೇಕ ಜನ ಸಾವಿನ ಕದ ತಟ್ತಾ ಇದ್ದಾರೆ. ಆ ರಾಜ್ಯದಲ್ಲೂ ಅನೇಕ ಕಡೆಗಳಲ್ಲೂ ಇಂತಹ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ನೋಡಿ, ಇವತ್ತು ಕೂಡ ಫೈನಾನ್ಸ್ನ ಕಿರಿಕ್ ಮುಂದುವರೆದಿದೆ. ಹಣವನ್ನು ಕೊಡಿ, ಕಂತು ಕಡಿ ಕಟ್ಟಿ ಅಂತ ಹೇಳಲು ಬಂದಿದ್ದಂಥ ವ್ಯಕ್ತಿ ಪರಾರಿಯಾಗಿದ್ದಾನೆ. ಕ್ಯಾಮ್ರಾ ಕಂಡು ಓಡಿ ಹೋಗಿದ್ದಾನೆ ಫೈನಾನ್ಸ್ನ ಪ್ರತಿನಿಧಿ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಬಡವರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ದುಡ್ಡು ಕಟ್ಟಿ ಅಂತ ಹೇಳಿ ಕಿರುಕುಳ ಕೊಡ್ತಾ ಇದ್ದಾರೆ. ಅನಾರೋಗ್ಯದ ನಿಮಿತ್ತ ಎರಡು ಪಾಯಿಂಟ್ ಐದು ಅಂದರೆ ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ದಂಥ ಕುಟುಂಬ, ಸೂರಜ್ ಎಂಬುವರ ಕುಟುಂಬಕ್ಕೆ ಫೈನಾನ್ಸ್ ಸಿಬ್ಬಂದಿ ಟಾರ್ಚರ್ ಮಾಡ್ತಾ ಇದ್ದಾರಂತೆ. ಬೆಳಗ್ಗೆಯಿಂದ ಕಂತು ಕಟ್ಟಬೇಕು ಅಂತ ಹೇಳಿ ಪೀಡಿಸ್ತಾ ಇದ್ದಾರಂತೆ. ಮಾಧ್ಯಮಗಳ ಕ್ಯಾಮ್ರಾ ಕಂಡ ತಕ್ಷಣ ಹಣ ವಸೂಲಿ ಮಾಡಲು ಬಂದಿದ್ದಂಥ ಆ ರೆಪ್ರೆಸೆಂಟೇಟಿವ್ ಏನಿದ್ದಾನೆ ಆತ ಓಡ್ ಹೋಗಿದ್ದಾನೆ. ಫೈನಾನ್ಸ್ ಪ್ರತಿನಿಧಿ ಓಡ್ ಹೋಗ್ತಾ ಇರುವಂಥ ದೃಶ್ಯ ಕ್ಯಾಮ್ರಾಗಳಲ್ಲಿ ಸೆರೆಯಾಗಿದೆ.
ಸರ್, ಅದನ್ನ ಬೇಕಾದ್ರೆ ಕಟ್ ಮಾಡ್ಕೊಂಬಿಡ್ರಿ. ಆಮೇಲೆ ಬೇಕಾದ್ರೆ ಉಳ್ದು ಬೇಕಾದ್ರೆ ನಲವತ್ತೈದು ಐತೆ, ಹಾಕ್ತೇನೆ ಹಾಕ್ತೀನಿ ಬೇಕಾದ್ರೆ ಅಕೌಂಟಿಗೆ. ಹ್ಞೂ ಹ್ಞೂ, ಉಳ್ದಿದ್ದು ಹಾಕ್ತೀನಿ ಸರ್. ಒಂದು ಸಂಜೆ ಒಳಗೆ ಹಾಕ್ತೀನಿ. ಈಗ ಒಂದು ಟ್ರಾನ್ಸ್ಫರ್ ಮಾಡ್ತೇನೆ ನೋಡಿ. ಹ್ಞೂ ಸರ್, ಓಕೆ. ಅಲ್ಲ ಸರ್, ಅದನ್ನ ಬೇಕಾದ್ರೆ ಕಟ್ ಮಾಡ್ಕೊಂಬಿಡ್ರಿ. ಆಮೇಲೆ ಬೇಕಾದ್ರೆ ಉಳ್ದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಈ ರೀತಿಯ ಕಿರುಕುಳಗಳು ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಜನ ಸಾವಿನ ಕದ ತಡ್ತಾ ಇದ್ದಾರೆ, ಕೆಲವರು ಸಾವನ್ನಪ್ಪಿದ್ದಾರೆ. ಅಗೇನ್ ಮತ್ತೆ ಈ ರೀತಿ ಕಡಿವಾಣ ಇಲ್ಲದೆ ಹೋದರೆ ಜನರಿಗೆ ನೆಮ್ಮದಿ ಇಲ್ಲ, ಸಾಲ ಮಾಡಿದ್ದೆ ಬಹಳ ದೊಡ್ಡ ಶಿಕ್ಷೆ ಅನ್ನೋ ರೀತಿ ಆಗುತ್ತೆ ಅಂತ.
ಆ, ದಶರಥ್, ಈಗಾಗಲೇ ರಾಜ್ಯದಂತಹ ಮೈಕ್ರೋ ಫೈನಾನ್ಸ್ಗಳ ಒಂದು ಕಿರುಕುಳದಿಂದ ಜನ ಇವತ್ತು ಆತ್ಮಹತ್ಯೆಯ ಹಾದಿ ಹಿಡಿದಾರೆ. ಯಾಕಂದ್ರೆ ಇವತ್ತು ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಇವೆಲ್ಲವೂ ಕಾರಣಗಳಿಂದ ಬೇರೆ ಬೇರೆ ಏನು ಫೈನಾನ್ಸ್ಗಳಿಂದ ಸಾಲ ತೆಗೆದುಕೊಳ್ತಾರೆ. ಅವರು ಇವತ್ತು ಸಾಲವನ್ನ ತೀರಿಸಲಾಗದೆ ಆತ್ಮಹತ್ಯೆ ಹಾದಿಯನ್ನ ಹಿಡಿತಿದ್ದಾರೆ. ಇದೇ ರೀತಿಯಾಗಿ ಇವತ್ತು ಕೆಲವೊಂದಿಷ್ಟು ಆತ್ಮಹತ್ಯೆ ಹಾದಿ ಹಿಡಿದ್ರೆ ಇನ್ನೊಂದು ಈ ಏನು ಕಿರುಕುಳನ ತಾಳಲಾರದೆ ಅದೆಷ್ಟೋ ಜನರು ಇವತ್ತು ಅಂದ್ರೆ ತಮ್ಮ ಊರನ್ನೇ ಬಿಟ್ಟು ಹೋಗುವಂತ ವಾತಾವರಣ ನಿರ್ಮಾಣವಾಗಿದೆ. ಇನ್ನೊಂದು ಕಡೆ ಅಂತಂದ್ರೆ ಹಾವೇರಿಯಲ್ಲಿ ನೋಡಿದಾಗ ಇದೇ ಹಾವೇರಿ ಜಿಲ್ಲೆಯಲ್ಲಿ ಒಂದು ವಿಶೇಷವಾದಂತಹ ಅಭಿಯಾನವನ್ನ ಇಲ್ಲಿರುವಂತಹ ನೊಂದಂತಹ ಮಹಿಳೆಯರು ಇವತ್ತು ಆರಂಭಿಸಿದ್ದಾರೆ. ಏನು ಅಂದ್ರೆ, ನಮಗೆ ನೀವು ತಾಳಿ ಭಾಗ್ಯ ಅಂತ ಕೊಡ್ಲಿಕ್ಕೆ ಹೋಗ್ಬಿಡಿ, ನಮ್ಮ ತಾಳಿ ಭಾಗ್ಯವನ್ನ ಉಳಿಸುವಂತಹ ಒಂದು ಅಭಿಯಾನವನ್ನ ನೀವು ಪ್ರಾರಂಭ ಮಾಡಿ ಅಂತೇಳಿ ಇಲ್ಲಿ ಅಂತಂದ್ರೆ ಒಂದು ಆ ತಾಳಿಯನ್ನೇ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಪೋಸ್ಟ್ ಮಾಡುವ ಮುಖಾಂತರ ಒಂದು ಅಭಿಯಾನವನ್ನ ಆರಂಭಿಸಿದ್ರೆ, ಇನ್ನೊಂದು ಕಡೆ ಅಂತಂದ್ರೆ ಇದೇ ಒಂದು ರಾಣೆಬೆನ್ನೂರು ನಗರದಲ್ಲಿ ಒಂದು ಹೈ ಡ್ರಾಮಾನೇ ಇಲ್ಲಿ ಅಂದ್ರೆ ಸೃಷ್ಟಿ ಆಗುತ್ತೆ. ಇಲ್ಲೆಲ್ಲವೂ ಒಂದ್ ಕಡೆ ಸರ್ಕಾರ micro finance ಫೈನಾನ್ಸ್ಗಳ ವಿರುದ್ಧ ಇಲ್ಲಿ ಅಂದ್ರೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳುವ ಮುನ್ನವೇ ಇಲ್ಲಿ ಅಂತಂದ್ರೆ ಇಲ್ಲಿ ಮೈಕ್ರೋ ಫೈನಾನ್ಸ್ ನ ಮುಖ್ಯ ಏನು ಮ್ಯಾನೇಜರ್ ಇರ್ತಾರೆ ಮತ್ತು ಆ ಸಿಬ್ಬಂದಿಗಳು ಇರ್ತಾರೆ. ಇಲ್ಲಿ ಏನು ಆ ನಗರಕ್ಕೆ ಬಂದು ಏನು ರಾಣೆಬೆನ್ನೂರು ಕೆಲವೊಂದಿಷ್ಟು ಏರಿಯಾಗಳಿಗೆ ಬರ್ತಾರೆ, ಬಂದು ಇಲ್ಲಿ ಅಂದ್ರೆ ಅವ್ರನ್ನ ವಸೂಲಿ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದ್ರೆ ಸಿದ್ದೇಶ್ವರ ನಗರ ಇರ್ಬೋದು ಮತ್ತು ಆ ಇಲ್ಲಿ ಅಂದ್ರೆ ಬೇರೆ ಬೇರೆ ಆದಂತಹ ನಗರ ಇರ್ಬೋದು. ಅದರಲ್ಲಿ ಸಿದ್ದೇಶ್ವರ ನಗರದಲ್ಲಿ ನ್ಯೂ ಅಂಬಿಕಾ ಒಂದು ಸೌಜಿ ಹೋಟೆಲ್ ಇರುತ್ತೆ. ಆ ಸೌಜಿ ಹೋಟೆಲ್ ಅಲ್ಲಿ ಸೂರಜ್ ಎಂಬುವವರಿಗೆ ಇಲ್ಲಿ ಅಂತಂದ್ರೆ ಆ ಒಂದು ಹೋಟೆಲ್ ಅನ್ನ ನಡೆಸಲಿಕ್ಕೆ micro finance ಇಂದ ಅವರು ಸಾಲವನ್ನ ತೆಗೆದುಕೊಂಡಿರ್ತಾರೆ. ಆ ಸಾಲವನ್ನ ಇಲ್ಲಿ ಅಂದ್ರೆ ಬೇರೆ ಬೇರೆ ಕಾರಣಗಳಿಂದ, ಯಾಕಂದ್ರೆ ಹೋಟೆಲ್ ಮತ್ತು ಮನೆಯವರ ಹಿರಿಯರ ಅನಾರೋಗ್ಯದಿಂದ ಇಲ್ಲಿ ಅಂತಂದ್ರೆ ಅವನಿಗೆ ಇಲ್ಲಿ ಆ ಸಾಲವನ್ನ ಮರಳಿಸಲಿಕ್ಕೆ ಆಗ್ತಾ ಇಲ್ಲ. ಇದ್ರ ನಡುವೆ ಆತ ಏನು ಸಾಲವನ್ನ ಮರಳಿಸ್ಲಿಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಅಂತಾರೆ micro finance ಏನು ಸಿಬ್ಬಂದಿಗಳು ಆತನ ಹೋಟೆಲ್ಗೆ ಬರ್ತಾರೆ. ಹೋಟೆಲ್ಗೆ ಬಂದು ಇಲ್ಲಿ ದಾಂಧಲೆ ಮಾಡ್ತಾರೆ. ದಾಂಧಲೆ ಮಾಡಿದಾಗ ಇಲ್ಲಿ ಅಂತಂದ್ರೆ ಏನು ಮಾಧ್ಯಮಗಳೇನು ಕ್ಯಾಮ್ರಾ ಏನಿರ್ತವೆ ಆ ಕ್ಯಾಮ್ರಾನ ನೋಡಿ ಆ ಸಿಬ್ಬಂದಿಗಳು ಅಲ್ಲಿಂದ ಕಾಲಕ್ಕಿದ್ದಾರೆ. ಈ ರೀತಿ ಒಂದು ಹೈಡ್ರಾಮಾ ಈಗಾಗಲೇ ಅದರ ಸೃಷ್ಟಿ ಆಗ್ತಾ ಇದೆ. ಸರ್ಕಾರ ಇಲ್ಲಿ ಎಚ್ಚೆತ್ತುಕೊಳ್ಬೇಕಾಗಿದೆ. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಇಲ್ಲಿ ಅಂದ್ರೆ ಕಠಿಣ ಕ್ರಮ ತೆಗೆದುಕೊಂಡು ಯಾವ ಸಿಬ್ಬಂದಿಗಳು ಈ ರೀತಿಯಾಗಿ, ಯಾಕಂದ್ರೆ ಇವತ್ತು ಯಾರು ಸಾಲ ಮಾಡಿದ್ರೆ ಅವರ ಮನೆ ಬಾಗಿಲಿಗೆ ಹೋಗಿ ಇವತ್ತು ವಸೂಲಿ ಮಾಡುವಂತಹ ಕೆಲಸವನ್ನ ಇವತ್ತು ಆ ಬ್ಯಾಂಕ್ micro finance ಸಿಬ್ಬಂದಿಗಳು ಮಾಡ್ತಾರೆ. ಹೀಗಾಗಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡು ಇಲ್ಲಿ ಕಟ್ಟುನಿಟ್ಟಿನವಾದಂತಹ ಒಂದು ಸೂಚನೆ ಹೊರಡಿಸಿದಾಗ ಮಾತ್ರ ಇಲ್ಲಿ ಅಂದ್ರೆ ಇಲ್ಲಿ ಸಾವಿನ ಸಂಖ್ಯೆ ಇರ್ಬೋದು ಮತ್ತು ಸಿಬ್ಬಂದಿಗಳ ಕಾಟ ಇಲ್ಲಿ ತಪ್ಪಲಿದೆ. ದಶರಥ್.
ಎಸ್, thank you Yallappa ನಿಮ್ಮ ಮಾಹಿತಿಗೆ.